Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಮಾರ್ನಿಂಗ್ ರೆಡಿ ಆಗೀನಿ ರೀ. ಎಲ್ಲಿ ರೆಡಿ ಆಗೀನಿ, ಎಲ್ಲಿ ಹೋಗ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಇವಾಗ ಗ್ರೀನ್ ಕಲರ್ದು ಡ್ರೆಸ್ ಹಾಕ್ಕೊಂಡು ಇವಾಗ ರೆಡಿಯಾಗಿ ಹೊಂಟೀನಿ ರೀ. ಸ್ವಲ್ಪ ನನ್ನ ಮಗ ಮನೆಯಲ್ಲಿ ಇರ್ತಾನೆ ರೀ, ಅವನು ಒಬ್ಬನೇ ಇರ್ತಾನೆ. ಹಾಗಾಗಿಬಿಟ್ಟು ಅವನಿಗೆ ಹೇಳ್ತಾ ಇದ್ದೆ, ಮೇಲ್ಗಡೆ ಒಂದು ಶಾಲ್ ಇದೆ ತೆಗಿ ಅಂದ್ಬಿಟ್ಟು.
ಆಯ್ತಿಲ್ಲಪ್ಪ ಅಜ್ಜಿದು.
ಇವಾಗ ಕಾರಲ್ಲಿ ನಡೆದ್ವಿ ನೋಡಿರಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಪೂರ್ತಿ ನೋಡಿ. ಅಮ್ಮ, ನಾನು, ನಮ್ಮ ದೊಡ್ಡ ಮಗ, ಚಿಕ್ಕ ಮಗ ನಡೆದೀವಿ ರೀ. ಇದು ಡೈಲಿ ನಾನು ಬೇರೆ ತೊಗೊಂಡು ಹೋಗ್ತಿದ್ದೀವಿ ರೀ ಕಾರು, ಇದು ಬೇರೆ ತೊಗೊಂಡು ಹೊಂಟೀವಿ ರೀ. ಇವಾಗ ನೋಡಿರಿ ಜೇವರ್ಗಿಗೆ ಬಂದೀವಿ ನೋಡಿ ಫ್ರೆಂಡ್ಸ. ಇದು ಜೇವರ್ಗಿ ರೀ, ಗುಲ್ಬರ್ಗದಲ್ಲಿ ಜೇವರ್ಗಿ ಅಂತ ಬರುತ್ತೆ ಫ್ರೆಂಡ್ಸ. ಈ ಜೇವರ್ಗಿ ಮಂದಿ ವಿಡಿಯೋ ನೋಡ್ತಿದ್ರೆ ಅಂದ್ರೆ ಕಮೆಂಟ್ಸಲ್ಲಿ ತಿಳಿಸ್ರಿ, ಸಪೋರ್ಟ್ ಮಾಡಿರಿ. ಈಗ ಅಲ್ಲಿ ಬಂದೀವಿ ನೋಡಿ. ನನ್ನ ಮಕ್ಕಳು ಇವರಿಬ್ಬರು ಮನ್ಕೊಂಬಿಟ್ಟಾರ ನೋಡಿರಿ, ನಿದ್ದೆ ಹೊಡ್ಯಾಕತ್ತಾರ್ರಿ ಇಬ್ಬರು. ನಾನು ಅಮ್ಮ ಕುಂತೀವ್ರಿ. ತುಂಬ ಜೋರೇ ನಿದ್ದೆ ಹತ್ತಿ ಬಿಟ್ಟದ್ರಿ ಅವ್ರಿಗೆ. ಸ್ವಲ್ಪನ ಇದೆ ಅಲ್ರಿ, ಎಚ್ಚರ ಇಲ್ಲ ಏನಿಲ್ಲ. ಈ ಕಡೆ ಅಮ್ಮ ಸುಮ್ಮನೆ ನೋಡುತ್ತಾ ಮನ್ಕೊಂಡಾರ್ರಿ. ಇವಾಗ ಗುಲ್ಬರ್ಗ ಸಮೀಪ ಬಂದೀವಿ ನೋಡಿ ಫ್ರೆಂಡ್ಸ್. ಇವಾಗ ಗುಲ್ಬರ್ಗ ಬಂದು ರೀಚ್ ಆದ್ವಿ. ಎಲ್ಲಿ ಹೋಗ್ತೀನಿ ಅನ್ನೋದು ಹೇಳ್ತೀನಿ ರೀ ನಿಮ್ಗೆ. ಅಮ್ಮನ ರಿಲೇಟಿವ್ದಾಗ ಮ್ಯಾರೇಜ್ ಇತ್ತು ರೀ, ಹಾಗಾಗಿಬಿಟ್ಟು ಇವಾಗ ಮ್ಯಾರೇಜ್ಗೆ ಬಂದೀವಿ ನೋಡಿ ಫ್ರೆಂಡ್ಸ. ಯಾವ ಥರ ಮ್ಯಾರೇಜ್ ನಡೀತೆ ಅಲ್ಲಿ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಮ್ಯಾರೇಜ್ ಫಂಕ್ಷನ್ ಹಾಲಿಗೆ ಬಂದೀವಿ ನೋಡಿ. ಗುಲ್ಬರ್ಗದಾಗ ಇಟ್ಟಾರ, ಇಲ್ಲೇ ಊರ ಹತ್ರನೇ ಇದೆ ರೀ. ಹಂಗಾಗಿ ಬೇರೆ ಬೆಂಗಳೂರಿಂದ ಅವರು ಫ್ರೆಂಡ್ಸ್ ಸರ್ಕಲ್ ಅವ್ರು ಬರ್ತಾರಂತಂದ್ಬಿಟ್ಟು ಇಲ್ಲಿ ಗುಲ್ಬರ್ಗನಾಗ ಇಟ್ಟಾರೆ. ಹಾಗಾಗಿ ಇವಾಗ ಬಂದೀವಿ ನೋಡಿ ನಾನು ಅಮ್ಮ. ಇವಾಗ ಇನ್ನೂ ಯಾರೂ ಅಷ್ಟೇನು ಜನ ಬಂದಿಲ್ಲ ರೀ. ಇನ್ನು ಇವಾಗ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ ರೀ. ಮದುಮಕ್ಕಳು ಅವರು ಇನ್ನೂ ಅವರು ಕೂಡ ಬಂದಿಲ್ಲ, ನಾವೇ ಫಸ್ಟ್ ಬಂದೀವಿ ನೋಡಿರಿ. ಎಲ್ಲ ಖಾಲಿ ಖಾಲಿ ಅದಾರ ರೀ ನೋಡಿ ಫ್ರೆಂಡ್ಸ್. ಇವಾಗ ಹೋಗ್ಬಿಟ್ಟು ಊಟ ಅದು ಮುಗಿಸ್ಕೊಂಡ್ರಾಯ್ತು ಅಂತಂದು ಇವಾಗ ಊಟ ಮುಗಿಸ್ಕೊಳ್ತಾ ಇದ್ದೀವಿ ರೀ. ನಾನು ನಮ್ಮ ಮಗ ಊಟ ಮಾಡ್ತಾಯಿದ್ದೀವಿ ರೀ. ಆ ಕಡೆ ಅಮ್ಮವ್ರು ಊಟ ಮಾಡ್ತಾಯಿದ್ದಾರೆ.
ರೈಸ.
ಸೋನಾ ಮಸೂರಿ ಅಕ್ಕಿ ರೈಸ್ ಮಾಡ್ಸ್ಯಾರ ರೀ, ಮತ್ತು ಚಪಾತಿ, ಬೂಂದಿ, ಜಾಮೂನು, ಬಜ್ಜಿ ಮತ್ತು ಪನ್ನೀರ್ ಕರಿ ಮತ್ತು ಪುಂಡಿ ಪಲ್ಯ, ರೊಟ್ಟಿ, ಈ ಥರ ತುಂಬ ವೆರೈಟಿ ಅಡುಗೆ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಈಗ ಊಟ ಅದು ಮುಗಿಸ್ಕೊಂಡು ಇವಾಗ ಮದುಮಕ್ಳ ಹತ್ರ ನಡೆದ್ವಿ ನೋಡಿ ಫ್ರೆಂಡ್ಸ. ಸ್ಟೇಜ್ ಹತ್ರ ಎಲ್ಲ ಮದುಮಕ್ಕಳು ಎಲ್ಲ ರಿಲೇಟಿವ್ ಬಂದು ಬಂದು ಎಲ್ಲ ಹೋದರು ರೀ. ಇವಾಗ ನಾವು ಆನಂತರ ಹೋದ್ರಾಯ್ತು, ತುಂಬಾ ಗದ್ದಲ ಇರುತ್ತೆ, ಅಲ್ಲಿ ಭೇಟಿ ಆಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಇವಾಗ ಹೋಗಿ ಭೇಟಿ ಆಗ್ತಾಯಿದ್ದೀವಿ ರೀ. ಹಾಗೆ ಅವರು ಫ್ರೆಂಡ್ಸ್ ಸರ್ಕಲಲ್ಲಿ ಬೆಂಗ್ಳೂರ್ಲಿಂದ ಬಂದಿದ್ರಲ್ಲ, ಹಂಗಾಗಿಬಿಟ್ಟು ಅವ್ರ ಜೋಡಿ ಫೋಟೋ ಶೂಟು ಮತ್ತು ಡ್ಯಾನ್ಸ್ ಅದೆಲ್ಲ ಇಟ್ಕೊಂಡು ಇದು ಮಾಡ್ತಾಯಿದ್ರು. ಅವರವರು ಕ್ಲಾಸ್ಮೇಟ್ ಅಂದರೆ ಹಾಗಾಗಿ ನಾವು ವೇಟ್ ಮಾಡ್ತಾಯಿದ್ವಿ. ಅವರೆಲ್ಲನೂ ಫ್ರೆಂಡ್ಸ್ ಸರ್ಕಲ್ ನಿಂತು ಫೋಟೋ ತೊಗೊಳ್ಳೋದು ಅದು ನಡೆಸಿದ್ದಾರೆ. ಹಾಗಾಗಿ ಆನಂತರ ಹೋಗ್ಬಿಟ್ಟು ನಾವು ಅಕ್ಷತೆ ಹಾಕಿಬಿಟ್ಟು ನಮ್ಮ ಆಂಟಿ ನಮ್ಮ ಅಂಕಲ್ ಅವ್ರು ಇರ್ತಾರೆ, ಅವ್ರ ಜೋಡಿ ಅಮ್ಮ ನಾವೆಲ್ಲರೂ ನಿಂತು ಮಾತಾಡಿ ಫೋಟೋ ತೆಕ್ಕೊಂಡು ವಿಡಿಯೋ ನನ್ನ ಮಗ ಮಾಡ್ತಾಯಿದ್ದೇನೆ ರೀ. ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ಕಮೆಂಟ್ಸಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ. Take care.